BJP AIADMK ಮೈತ್ರಿಯಲ್ಲಿ ಬಿರುಕು, ಬೆಂಕಿಗೆ ತುಪ್ಪ ಸುರಿಯುತ್ತಿರುವ ಎರಡೂ ಪಕ್ಷದ ನಾಯಕರು. AIADMK ಕೈಕೊಟ್ರೆ ಬಿಜೆಪಿ ಏನ್ ಮಾಡುತ್ತೆ? Thalapathy Vijay ಬಿಜೆಪಿ ಜೊತೆ ಕೈ ಜೋಡಿಸ್ತಾರ? ರಾಷ್ಟ್ರ ಮತ್ತು ರಾಜ್ಯ ಬಿಜೆಪಿಯಲ್ಲಿ Annamalai ಅವರ ಪಾತ್ರ ಏನು? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ತಮಿಳುನಾಡಿನ ರಾಜಕಾರಣ ಈಗ ಅಕ್ಷರಶಃ ಕಲಸು ಮೇಲೋಗ್ರ ಅಂತೀವಲ್ಲ, ಆ ರೀತಿ ಆಗಿದೆ. ಆಡಳಿತಾರೂಢ DMKಯ ನಾಯಕ ಸ್ಟಾಲಿನ್ ಅವರನ್ನ ಹೊರತುಪಡಿಸಿದ್ರೆ ಬೇರಾವುದೇ ನಾಯಕರಿಗೆ ಸ್ಪಷ್ಟತೆ ಇಲ್ಲ. ಯಾರು ಯಾವಾಗ ಯಾರ ಜೊತೆ ಕೈ ಜೋಡಿಸ್ತಾರೆ, ಯಾವಾಗ ಯಾರು ಕೈ ಕೊಡ್ತಾರೆ ಅನ್ನೋದನ್ನ ಹೇಳಲಿಕ್ಕೆ ಸಾಧ್ಯ ಆಗಲ್ಲ ಅಂತ ಪರಿಸ್ಥಿತಿ ಇದೆ. ಇದ್ರ ನಡುವೆ ಹೊಸದಾಗಿ ತಮಿಳಿಗ ವೆಟ್ರಂ ಕಳಗಂ ಅನ್ನುವಂಥ ಪಕ್ಷ ಕಟ್ಟಿದಂತಹ ಚಿತ್ರನಟ ವಿಜಯ್ ಅವರ ಪಾತ್ರ ಏನು? ಅವ್ರ ಮುಂದಿನ ಚುನಾವಣೆಯಲ್ಲಿ ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತಾರಾ ಅಥವಾ ಬಿಜೆಪಿ ಜೊತೆ ಕೈ ಜೋಡಿಸ್ತಾರಾ? ಕೈ ಜೋಡಿಸಿದ್ರೆ ಅದರ ಪರಿಣಾಮ ಏನಾಗುತ್ತೆ? ಅದಲ್ಲದೆ ತಮಿಳುನಾಡಿನಲ್ಲಿ ರಾಜಕಾರಣ ಮಾಡಬೇಕು ಅಂತಾನೆ IPS ಹುದ್ದೆಗೆ ರಾಜೀನಾಮೆ ಕೊಟ್ಟು ಹೋಗಿದ್ದಂತಹ Annamalai ಅವರ ಪಾತ್ರ ಏನು? ಅಣ್ಣಾಮಲೈ ಮತ್ತು ವಿಜಯ್ ಇಬ್ಬರೂ ಕೂಡ ಈಗ ಅತಂತ್ರರಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಅವರ ಮುಂದಿನ ದಾರಿಗಳೇನು? ಒಟ್ಟಾರೆಯಾಗಿ ತಮಿಳುನಾಡು ರಾಜಕಾರಣದಲ್ಲಿ ಏನು ನಡೀತಿದೆ ಇವೆಲ್ಲವನ್ನ ನೋಡೋಣ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ವೀಕ್ಷಕರೇ, ಮುಂದಿನ ವರ್ಷ ತಮಿಳುನಾಡಿನಲ್ಲಿ ವಿಧಾನಸಭಾ ಚುನಾವಣೆ ಬರ್ತಿದೆ. ಅದಕ್ಕೆ ಈಗಾಗಲೇ ತಯಾರಿಗಳು ಆರಂಭ ಆಗಿದ್ದಾವೆ. ಆದರೆ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಗೊಂದಲಗಳು ಹುಟ್ಟುಕೊಂಡಿವೆ. ಯಾವ ರೀತಿಯ ಗೊಂದಲಗಳು ಅನ್ನೋದನ್ನ ನಾನು ಒಂದೊಂದೇ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಬಿಜೆಪಿಗಿರುವಂತಹ ಗೊಂದಲ ಏನು ಅನ್ನೋದನ್ನ ನೋಡೋದಾದ್ರೆ, ಇಡೀ ದಕ್ಷಿಣ ಭಾರತದಲ್ಲಿ ಕರ್ನಾಟಕವೊಂದನ್ನು ಬಿಟ್ಟು ಬೇರೆಲ್ಲೂ ನೆಲೆ ಇಲ್ಲದೆ ಇರುವ ಕಾರಣಕ್ಕೋಸ್ಕರ ತನ್ನ ನೆಲೆಯನ್ನು ವಿಸ್ತರಿಸ್ಕೊಳ್ಬೇಕು ಅಂತ ತಮಿಳುನಾಡಲ್ಲಿ ಬಹಳ ಕಸರತ್ತನ್ನು ನಡೆಸ್ತಾ ಇದೆ ಬಿಜೆಪಿ. ಅದೇ ಕಾರಣಕ್ಕೋಸ್ಕರ ಅಲ್ಲಿನ ಪ್ರಮುಖ ಪ್ರತಿಪಕ್ಷವಾಗಿರುವಂತಹ AIADMK ಜೊತೆ ಅವರು ಹಾಕಿರುವಂಥ ಎಲ್ಲ ಷರತ್ತುಗಳನ್ನು ಒಪ್ಕೊಂಡು ಮೈತ್ರಿಯನ್ನ ಮಾಡಿಕೊಂಡಿದೆ. ಎಂಥ ಷರತ್ತನ್ನು ಒಪ್ಕೊಂಡಿದೆ ಅಂತಂದ್ರೆ, AIADMK ನಾಯಕಿ ದಿವಂಗತ ಜಯಲಲಿತಾ ಅವರ ಬಗ್ಗೆ ಮತ್ತು AIADMK ಬಗ್ಗೆ ತುಚ್ಛವಾಗಿ ಮಾತಾಡ್ತಾರೆ ಅನ್ನುವ ಕಾರಣಕ್ಕೋಸ್ಕರ Annamalai ಅವರು ರಾಜ್ಯಾಧ್ಯಕ್ಷರಾಗಿರಬಾರ್ದು ಅನ್ನುವಂಥ ಷರತ್ತನ್ನು AIADMK ವಿಧಿಸಿತ್ತು. ಅದನ್ನು ಒಪ್ಕೊಂಡು ಬಿಜೆಪಿಯ ರಾಜ್ಯಾಧ್ಯಕ್ಷರನ್ನೇ ಬದಲು ಮಾಡಿಬಿಟ್ಟಿತ್ತು. ಆದರೂ ಕೂಡ ಬಿಜೆಪಿ ಮತ್ತು AIADMK ನಡುವೆ ಇವತ್ತಿಗೂ ಒಂದು ಸಾಮ್ಯತೆ ಅಥವಾ ಸಮನ್ವಯತೆ ಕಂಡು ಬರ್ತಾ ಇಲ್ಲ. ಪರಿಣಾಮವಾಗಿ ದಿನದಿಂದ ದಿನಕ್ಕೆ ಗೊಂದಲಗಳು ಜಾಸ್ತಿ ಆಗ್ತಿದ್ದಾವೆ, ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ. ಈ ಎಲ್ಲ ಸಮಸ್ಯೆಗಳಿಗೆ ಯಾರು ಕಾರಣ ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟತೆ ಇಲ್ಲ. ಉರಿಯುವ ಬೆಂಕಿಗೆ ಎರಡೂ ಪಕ್ಷದ ನಾಯಕರು, ಬಿಜೆಪಿ ಮತ್ತು AIADMK ಪಕ್ಷದ ನಾಯಕರು ತುಪ್ಪವನ್ನು ಸುರಿತಿದ್ದಾರೆ.
ಮೊದಲನೇದಾಗಿ, ಮೊನ್ಮೊನ್ನೆ ಅಷ್ಟೇ ಚಿತ್ರನಟಿ ಖುಷ್ಬು ಅವರನ್ನ ತಮಿಳುನಾಡು ರಾಜ್ಯ ಬಿಜೆಪಿಯ ಉಪಾಧ್ಯಕ್ಷೆಯಾಗಿ ನೇಮಿಸಲಾಯಿತು. ಅವರೊಂದು ಸ್ಟೇಟ್ಮೆಂಟ್ ಮಾಡಿದರು. ತಮಿಳಿಗ ವೆಟ್ರಂ ಕಳಗಂ ಪಕ್ಷದ ನಾಯಕ ವಿಜಯ್ ನನ್ನ ತಮ್ಮ ಇದ್ದಂತೆ, ನಾನು ಯಾವಾಗಲೂ ಅವರನ್ನ ತಮ್ಮಂತರನೇ ಟ್ರೀಟ್ ಮಾಡ್ತೀನಿ, ಅವರ ಮತ್ತೆ ನನ್ನ ಸಂಬಂಧ ಬಹಳ ಒಳ್ಳೆಯದು ಅಂತೆಲ್ಲ ಹೇಳಿದರು. ಖುಷ್ಬು ಮತ್ತು ವಿಜಯ್ ಇಬ್ಬರೂ ಸಿನಿಮಾ ರಂಗದವರೇ ಆಗಿರೋದ್ರಿಂದ ಅವ್ರ ನಡುವೆ ಒಳ್ಳೆ ಸ್ನೇಹ ಇರುತ್ತೆ, ಆ ಕಾರಣಕ್ಕೋಸ್ಕರ ಅವ್ರು ಮಾತಾಡಿರ್ಬೋದು ಅಂತ ಅಂದ್ಕೊಳ್ಬೋದು. ಆದರೆ ಖುಷ್ಬು ಅಷ್ಟು ಮಾತಾಡಿ ನಿಲ್ಲಿಸಿಲ್ಲ. ಅವರು ಮುಂದುವರೆದು ಮಾತನಾಡ್ತಾ, ವಿಜಯ್ ಏನಾದರೂ ಬಿಜೆಪಿ ಜೊತೆ ಕೈ ಜೋಡಿಸಿದ್ರೆ ಆಗ DMKನ ನಾವು ಸೋಲಿಸ್ಬೋದು, ತಮಿಳುನಾಡಿನಲ್ಲಿ ಬಿಜೆಪಿ ಮೈತ್ರಿಕೂಟದ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಇದು ಸಹಜವಾಗಿ AIADMKಯ ನಾಯಕ ಪಳನಿಸ್ವಾಮಿ ಅವರನ್ನ ಕೆರಳಿಸಿದೆ. ಅವರು ಖುಷ್ಬು ಅವರಿಗೆ ಕೌಂಟರ್ ಕೊಡ್ತಾ ಬಿಜೆಪಿಗೆ ಸವಾಲನ್ನು ಎಸೆದಿದ್ದಾರೆ. ಬಿಜೆಪಿ ಜೊತೆಗಿನ ಸಹವಾಸ ಸಾಕು ಅನ್ನುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಎಲ್ಲರೂ ಕೂಡ ಬಿಜೆಪಿ ಜೊತೆ ಪವರ್ ಶೇರ್ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ಆದರೆ ನಮಗೇನು ತಲೆ ಕೆಟ್ಟಿದೆಯಾ, ನಾವು ಮೂರ್ಖರ ಬಿಜೆಪಿಗೆ ಅಧಿಕಾರ ಕೊಡಲಿಕ್ಕೆ ಅನ್ನೋ ರೀತಿ ಮಾತನಾಡಿದ್ದಾರೆ. ಆ ಮೂಲಕ AIADMK ಅದಕ್ಕೆ ಅದರದೇ ಆದಂಥ ಶಕ್ತಿಯನ್ನು ಹೊಂದಿದೆ, ಅಧಿಕಾರಕ್ಕೆ ಬರುತ್ತೆ, ನಾವೇ ಮುಖ್ಯಮಂತ್ರಿ ಆಗ್ತೀವಿ, ನಮ್ಮದೇ ಅಧಿಕಾರ, ಬಿಜೆಪಿಯ ಪಾತ್ರ ಇಲ್ಲ ಎನ್ನುವಂಥ ಸಂದೇಶವನ್ನ ಅವರು ಕಳಿಸಿದ್ದಾರೆ. ಯಾವಾಗ ಬಿಜೆಪಿ ಮತ್ತು AIADMK ನಾಯಕರು ಹೀಗೆ ಪರಸ್ಪರ ವಾಗ್ದಾಳಿ ಮಾಡಲಿಕ್ಕೆ ಶುರು ಮಾಡಿಕೊಂಡ್ರೋ ಅಥವಾ ಪರೋಕ್ಷ ಸಂದೇಶ ರವಾನೆ ಮಾಡಲಿಕ್ಕೆ ಆರಂಭಿಸಿದ್ರೋ, ಕೌಂಟ್ರ್ ಕೊಡಲಿಕ್ಕೆ ಶುರು ಮಾಡಿದ್ರೋ, ಆಗ ತಮಿಳುನಾಡು ರಾಜಕಾರಣದಲ್ಲಿ ಹೊಸ ಚರ್ಚೆಗಳು ಹುಟ್ಕೊಂಡಿದ್ದಾವೆ. ಅದೇನಪ್ಪಾ ಅಂದ್ರೆ, ಹೊಸದಾಗಿ ತಮಿಳಿಗ ವೆಟ್ರಿ ಕಳಗಂ ಎನ್ನುವಂಥ ಪಕ್ಷ ಕಟ್ಟಿರುವ ಚಿತ್ರನಟ ವಿಜಯ್ ಬಿಜೆಪಿ ಜೊತೆ ಕೈ ಜೋಡಿಸಬಹುದು, ಆ ಸಾಧ್ಯತೆ ಇದೆ ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಿದೆ. ಈ ಚರ್ಚೆ ಯಾಕಾಗ್ತಿದೆ ಅಂತಂದ್ರೆ, ವಿಜಯ್ ಅವ್ರಿಗೂ ಕೂಡ ಈಗ ಒಂಥರದ ಅತಂತ್ರ ಸ್ಥಿತಿ ಇದೆ. ಅವರು ಕೂಡ ಬಹಳ ಸ್ಪಷ್ಟವಾದಂತಹ ಗುರಿಯನ್ನ ಇಟ್ಕೊಂಡು ರಾಜಕಾರಣ ಮಾಡ್ತಾರೆ ಅಂತ ಕಾಣಿಸ್ತಾ ಇಲ್ಲ. ತಮಿಳುನಾಡಿನ ಪಾಲಿಟಿಕ್ಸ್ ಅನ್ನ ನೋಡೋದಾದ್ರೆ, ಸೂಪರ್ ಸ್ಟಾರ್ ರಜನಿಕಾಂತ್ ಅಂತವರೇ ರಾಜಕಾರಣಕ್ಕೆ ಬರಲಿಕ್ಕೆ ಹಿಂದೂ ಮುಂದೆ ನೋಡಿದ್ರು, ಕಡೆಗೂ ಬರಲೇ ಇಲ್ಲ ಅವರು. ಇನ್ನೇನ್ ಪಕ್ಷ ಕಟ್ಬಿಡ್ತಾರೆ ಅನ್ನೋ ರೀತಿ ಚರ್ಚೆ ಆಗ್ತಾ ಇತ್ತು. ಆದ್ರೆ ಅವರು ರಾಜಕಾರಣಕ್ಕೆ ಬರಲಿಲ್ಲ, ಹಿಂದೇಟ್ ಹಾಕ್ಬಿಟ್ರು. ಯಾಕೆಂದ್ರೆ ಸಕ್ಸಸ್ ಆಗ್ತೀನೋ ಇಲ್ವೋ ಅನ್ನುವಂತಹ ಭಯ, ಆತಂಕ. ನೆಕ್ಸ್ಟ್, ಬಹಳ ಪ್ರಖ್ಯಾತ ನಟ ಕಮಲ್ ಹಾಸನ್ ಕೂಡ ಪಕ್ಷವನ್ನ ಕಟ್ಟಿದ್ರು, ರಾಜಕಾರಣವನ್ನ ಪ್ರವೇಶ ಮಾಡಿದ್ರು, ಆದರೆ ಸಕ್ಸಸ್ ಆಗಲಿಲ್ಲ. ಅವರು ಕೂಡ ವಿಫಲರಾಗ್ಬಿಟ್ಟಿದ್ದಾರೆ. ಈಗ ಅವರು DMK ಜೊತೆ ಸೇರಿ ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ, ಅದು ಬೇರೆ ವಿಷಯ, ಬಟ್ ಸಕ್ಸಸ್ ಆಗಿಲ್ಲ ರಾಜಕೀಯವಾಗಿ. ಅದರಿಂದಾಗಿ ನಾನು ಸಕ್ಸಸ್ ಆಗ್ತೀನಾ ಅನ್ನುವಂತಹ ಒಂದು ಅನುಮಾನ ವಿಜಯ್ ಅವರಿಗೆ ಶುರುವಾಗಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ಅವರು ತಮಿಳುನಾಡಿನ ರಾಜಕಾರಣಕ್ಕೆ ಎಂಟರಾಗಿದ್ದು ಹೇಗೆ? ನಾನು DMK ಮತ್ತು AIADMKಗೆ ಪರ್ಯಾಯವಾಗಿ ರಾಜಕಾರಣ ಮಾಡ್ತೀನಿ ಅಂತ.
ಈಗ DMK ಜೊತೆಗೆ ಈಗ ಆಲ್ರೆಡಿ ಅವರು ವಾಗ್ದಾಳಿಯನ್ನು ನಡೆಸಲಿಕ್ಕೆ ಶುರು ಮಾಡಿದ್ದಾರೆ, ಬಹಳ ತೀಕ್ಷ್ಣವಾದಂತಹ ಪ್ರತಿಕ್ರಿಯೆಯನ್ನು ನೀಡ್ತಿದ್ದಾರೆ, ಅವರೇ ನಮ್ಮ ವಿರೋಧಿ ಅನ್ನೋ ರೀತಿ ಮಾತಾಡ್ತಿದ್ದಾರೆ. ಅದರಿಂದಾಗಿ DMK ಜೊತೆ ಕೈ ಜೋಡ್ಸೋಕ್ಕಾಗಲ್ಲ. ಇನ್ನು AIADMK ಜೊತೆ ಅಂದ್ರೆ AIADMK ಅದರದೇ ಆದಂಥ 100 ಸಮಸ್ಯೆಗಳನ್ನ ಎದುರಿಸ್ತಿದೆ. ಅದು ಮುಳುಗುವ ಹಡಗು, ನಾನ್ಯಾಕೆ ಅವ್ರ ಜೊತೆ ಹೋಗಿ ಸೇರ್ಕೋಬೇಕು ಅನ್ನುವಂಥ ಭಯ ಕಾಡ್ತಿದೆ. ಉಳಿದಿರೋದು ಯಾವುದು? ಕಾಂಗ್ರೆಸ್ಸು ಮತ್ತು BJP, ರಾಷ್ಟ್ರೀಯ ಪಕ್ಷಗಳು. ಕಾಂಗ್ರೆಸ್ ಆಲ್ರೆಡಿ ಈ DMK ಜೊತೆ ಇದೆ, ಆ ಆಪ್ಷನ್ ಕೂಡ ಕ್ಲೋಸ್ ಆಯಿತು. ಇನ್ನು BJP ಸಮಸ್ಯೆ ಏನು ಅಂತಂದರೆ ಅದು ಹಿಂದಿ ಏರಿಕೆ ಮಾಡಲಿಕ್ಕೆ ಬಹಳ ದೊಡ್ಡ ಪ್ರಯತ್ನವನ್ನು ಮಾಡ್ತಿದೆ. ಅದಕ್ಕೆ ತಮಿಳುನಾಡಿನಲ್ಲಿ ಅಷ್ಟೇ ತೀವ್ರವಾದಂಥ ವಿರೋಧ ಇದೆ. ಫಸ್ಟ್ ಆಫ್ ಆಲ್ ತಮಿಳುನಾಡಿನಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ಮಾನ್ಯತೆ ಇಲ್ಲ. ಅಂಥದ್ರ ನಡುವೆ BJP, ಅದರಲ್ಲೂ ಹಿಂದಿ ಏರಿಕೆ ಮಾಡಬೇಕು ಅಂತನ್ನುವಂಥ ಮನಸ್ಥಿತಿಯ BJP ಜೊತೆ ಹೋದರೆ ತಾನು ಪೊಲಿಟಿಕಲಿ ಸಕ್ಸಸ್ ಆಗೋದು ಸುಲಭ ಅಲ್ಲ ಅಂತ ಅನ್ನಿಸ್ತಾ ಇದೆ. ಇದೆಲ್ಲದರ ನಡುವೆ ಹಿಂದೆ ಇದೇ ವಿಜಯ್ ಕೇಂದ್ರದ BJP ನಾಯಕರಿಗೆ, ಕೇಂದ್ರದ BJP ಸರ್ಕಾರಕ್ಕೆ ಸಡ್ಡು ಹೊಡೆದಿದ್ರು. ಹೇಗಪ್ಪ ಅಂದರೆ 2019ರ ಲೋಕಸಭಾ ಚುನಾವಣೆಯಲ್ಲಿ ಅವ್ರು ಯಾರ ಪರವಾಗಿ ಮತ ಚಲಾಯಿಸಿರ್ಲಿಲ್ಲ, ಏನೂ ಮಾತಾಡಿರಲಿಲ್ಲ. ಆದರೆ ಸಿಂಬಾಲಿಕ್ ಆಗಿ ಒಂದು ನಡೆಯನ್ನ ಇಟ್ಟಿದ್ರು. ಅದೇನಂದ್ರೆ, ಮತದಾನಕ್ಕೆ ಹೋಗ್ಬೇಕು ಅನ್ನುವಂಥ ಸಂದರ್ಭದಲ್ಲಿ ಆಗ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯನ್ನು ಖಂಡಿಸಿ ಸೈಕಲ್ನಲ್ಲಿ ಹೋಗಿ ಮತವನ್ನು ಚಲಾಯಿಸಿದ್ರು. ಆ ಮೂಲಕ BJPಗೆ ಒಂದು ಸಂದೇಶವನ್ನು ಕಳಿಸಿದ್ರು, ಕೇಂದ್ರ ಸರ್ಕಾರದ ನಡೆಯನ್ನು ವಿರೋಧಿಸಿದ್ರು, ಪ್ರಾದೇಶಿಕ ಅಸ್ಮಿತೆಯ ಬಗ್ಗೆ ಸಂದೇಶವನ್ನು ಕಳಿಸಿದ್ರು. ಈಗಲೂ ಕೂಡ ಅವರು ಪ್ರಾದೇಶಿಕ ಅಸ್ಮಿತೆಯ ಬಗ್ಗೆ ಮಾತಾಡ್ತಿರ್ತಾರೆ, ತಮಿಳುನಾಡಿನ ದ್ರಾವಿಡ ಪೊಲಿಟಿಕ್ಸ್ ಬಗ್ಗೆ ಮಾತಾಡ್ತಿರ್ತಾರೆ. ಅಂಥವ್ರು BJP ಜೊತೆ ಹೋಗ್ಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಆದರೆ ಅವ್ರಿಗೆ ಬೇರೆ ದಾರಿ ಕೂಡ ಕಾಣಿಸ್ತಾ ಇಲ್ಲ. ಅದರಿಂದಾಗಿ ವಿಜಯ್ BJP ಜೊತೆ ಕೈ ಜೋಡಿಸ್ಬೋದು, ವಿಜಯ್ ಅವರ ತಮಿಳಿಗ ವೆಟ್ರಿ ಕಳಗಂ ಪಕ್ಷ BJP ಜೊತೆ ಮೈತ್ರಿ ಮಾಡ್ಕೊಳ್ಬಹುದು ಅನ್ನುವಂಥ ಚರ್ಚೆಗಳು ನಡೀತಿದ್ದಾವೆ. ಹೀಗೆ ಚರ್ಚೆಗಳು ನಡೀತಿದ್ದಾವೆ. ಆದರೆ ವಿಜಯ್ ಅವರಿಗೆ ಇನ್ನೂ ಕೂಡ ಸ್ಪಷ್ಟತೆ ಇಲ್ಲ. ಯಾಕೆಂದ್ರೆ ಫಸ್ಟ್ ಆಫ್ ಆಲ್ ಇಡೀ ತಮಿಳುನಾಡಿನ ರಾಜಕಾರಣವೇ ಕಲಸು ಮೇಲೋಗ್ರವಾಗಿದೆ. ವಿಜಯ್ ಅವರ ಪರಿಸ್ಥಿತಿ ಇನ್ನೂ ಅತಂತ್ರ ಆಗಿದೆ. ಅದರಿಂದಾಗಿ ಅವರು ಬಹಳ ದೊಡ್ಡ ಗೊಂದಲಕ್ಕೆ ಸಿಲುಕಿದ್ದಾರೆ. ಇದು ವಿಜಯ್ ಅವರ ವಿಷಯ ಆಯಿತು. ನೆಕ್ಸ್ಟ್ Annamalai ಅವರ ವಿಷಯಕ್ಕೆ ಬರೋದಾದ್ರೆ, ಅವರು ಬಹಳ ನಿರೀಕ್ಷೆ ಇಟ್ಕೊಂಡು ತಮಿಳುನಾಡಿನ ರಾಜಕಾರಣಕ್ಕೆ ಹೋದ್ರು. ಕರ್ನಾಟಕದ IPS ಹುದ್ದೆಯನ್ನು ತ್ಯಜಿಸಿ ಅಲ್ಲಿಗೆ ಹೋದ್ರು. ಅಲ್ಲಿ ಆಕ್ಟಿವ್ ಆಗಿ ಕೆಲಸ ಕೂಡ ಮಾಡ್ತಿದ್ರು. ಆದರೆ AIADMK ಜೊತೆ ಮೈತ್ರಿ ಮಾಡ್ಕೊಳ್ಬೇಕು ಅನ್ನುವಂಥ ಏಕೈಕ ಕಾರಣಕ್ಕೋಸ್ಕರ BJP ಅವರನ್ನು ತಮಿಳುನಾಡಿನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿತು. ಅದಾದ್ಮೇಲೆ ಅವರಿಗೆ ಕೇಂದ್ರದಲ್ಲಿ ಮಂತ್ರಿ ಮಾಡ್ತಾರೆ, ರಾಷ್ಟ್ರೀಯ BJPಯಲ್ಲಿ ಮಹತ್ವದ ಸ್ಥಾನವನ್ನು ಕೊಡ್ತಾರೆ ಅಂತೇಳಿ ಬಹಳ ಚರ್ಚೆ ಆಗ್ತಾ ಇತ್ತು. ಇಲ್ಲಿವರೆಗೆ ಏನೂ ಆಗಿಲ್ಲ.
ಮುಂದೆ ಆಗುವಂಥ ಲಕ್ಷಣಗಳು ಕೂಡ ಇಲ್ಲ. ಯಾಕೆಂದರೆ ಬಿಹಾರ ಚುನಾವಣೆ ಬರ್ತಿದೆ, BJP ಬೇರೆ ಬೇರೆ ಥರ ಸಮಸ್ಯೆಗಳನ್ನು ಎದುರಿಸ್ತಿರೋದ್ರಿಂದ ಸದ್ಯಕ್ಕೆ ಅಣ್ಣಾಮಲೈಯವರ ವಿಷಯವನ್ನು ಗಂಭೀರವಾಗಿ ಪರಿಗಣಿಸುವ ಸ್ಥಿತಿಯಲ್ಲಿ ರಾಷ್ಟ್ರೀಯ BJP ಇಲ್ಲ. ಇದೆಲ್ಲಕ್ಕೂ ಕಳಶವಿಟ್ಟಂತೆ ಮೊನ್ಮೊನ್ನೆ ಉಪಾಧ್ಯಕ್ಷೆಯಾಗಿ ಆಯ್ಕೆಯಾದಂತಹ ಖುಷ್ಬು ಅವರು ವಿಜಯ್ ಜೊತೆ ಸಹಾಯ ಹಸ್ತ ಚಾಚಿರೋ ಮೂಲಕ ಅಣ್ಣಾಮಲೈ ಕೂಡ ನಗಣ್ಯ ಎನ್ನುವಂಥ ಇನ್ನೊಂದು ಸಂದೇಶವನ್ನು ರವಾನಿಸಿದ್ದಾರೆ. ಖುಷ್ಬು ಉಪಾಧ್ಯಕ್ಷೆ ಆದ ಮೇಲೆ ಅಣ್ಣಾಮಲೈ ಸಂಪೂರ್ಣವಾಗಿ ಸೈಡ್ ಲೈನ್ ಆಗಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಿದ್ದಾವೆ. ಅದರಿಂದಾಗಿ ಅಣ್ಣಾಮಲೈ ಕೂಡ ಮುಂದಿನ ದಾರಿ ಏನು ಅಂತ ಗೊತ್ತಾಗದೆ ಗೊಂದಲದಲ್ಲಿದ್ದಾರೆ. ಅವ್ರು ಆ ಕಡೆ ರಾಷ್ಟ್ರ BJPಗೂ ಹೋಗಂಗಿಲ್ಲ, ರಾಜ್ಯ BJPನಲ್ಲೂ ಅವ್ರಿಗೆ ಕೆಲಸ ಇಲ್ಲ, ಚುನಾವಣೆ ಬಂದರೆ ಅವಾಗ ಏನಾಗುತ್ತೆ ಅಂತಲೂ ಗೊತ್ತಿಲ್ಲ. ಅಂತಹ ಅತಂತ್ರ ಸ್ಥಿತಿಯನ್ನು ಅವರು ಎದುರಿಸ್ತಿದ್ದಾರೆ. ಈ ಸಲ ತಮಿಳುನಾಡು ರಾಜಕಾರಣದಲ್ಲಿ ನಿರ್ಣಾಯಕ ಪಾತ್ರ ವಹಿಸ್ತಾರೆ ಅಂತೇಳಿ ವಿಜಯ್ ಬಗ್ಗೆ ಮತ್ತು ಅಣ್ಣಾಮಲೈ ಬಗ್ಗೆ ಹೇಳಲಾಗ್ತಾ ಇತ್ತು. ಆದರೆ ಇಬ್ಬರು ಕೂಡ ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಇದೆಲ್ಲದರ ನಡುವೆ ನಾನು ಆರಂಭದಲ್ಲೇ ಹೇಳಿದಂತೆ ಆಡಳಿತಾರೂಢ DMKಯ ನಾಯಕ ಮುಖ್ಯಮಂತ್ರಿ MK Stalin ಅವರು ಮಾತ್ರ ತಾವೇ ಗೆಲ್ತೀವಿ ಅನ್ನುವಂತಹ ದೃಢವಾದ ವಿಶ್ವಾಸದೊಂದಿಗೆ ಅವರು ಅವ್ರದ್ದೇ ಆದ ರೀತಿಯಲ್ಲಿ ತಂತ್ರಗಾರಿಕೆಯನ್ನು ಮಾಡ್ತಿದ್ದಾರೆ. ಬೇರೆಯವರು ಈ ಗೊಂದಲಗಳಲ್ಲಿ ಸಿಲುಕಿ ನಲುಗೋಗಿದ್ದಾರೆ. ತಮಿಳುನಾಡಿನ ರಾಜಕಾರಣ ಇನ್ನೂ ಒಂದು ವರ್ಷದಲ್ಲಿ ಯಾವ್ಯಾವ ತಿರುವುಗಳನ್ನು ಪಡ್ಕೊಳುತ್ತೋ ಸದ್ಯಕ್ಕೆ ಹೇಳುವಂಥ ಸ್ಥಿತಿಯಲ್ಲಿ ಇಲ್ಲ. ಅಷ್ಟು ಟ್ವಿಸ್ಟ್ಗಳಿದ್ದಾವೆ, ಅಷ್ಟು ಗೊಂದಲಗಳಿದ್ದಾವೆ, ಎಲ್ಲ ಪಾರ್ಟಿಗಳಲ್ಲಿ ಅಷ್ಟು ಸಮಸ್ಯೆಗಳಿದ್ದಾವೆ. ಮುಂದೆ ಏನಾಗುತ್ತೆ ಅಂತ ಈಗಲೇ ಹೇಳಲಿಕ್ಕೆ ಸಾಧ್ಯ ಆಗಲ್ಲ, ಎಂಥವ್ರಿಗೂ ಅದನ್ನು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ನಾನು ನಿಮಗೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳಿಸಿ. Thank you.